ಮೂವತ್ತೆಂಟನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ ಯಶ್. ಯಶ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅಭಿಮಾನಿಗಳು ಕೂಡ ಬಹಳ ಕಾತರದಿಂದ ಹುಟ್ಟುಹಬ್ಬದ ಆಚರಣೆಯಲ್ಲಿ ತೊಡಕೊಳ್ತಾ ಇದ್ರೆ, ಯಶ್ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ನಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಈ ಬಾರಿ ಅಭಿಮಾನಿಗಳಿಗೆ ಯಶ್ ದರ್ಶನ ಭಾಗ್ಯ ಇಲ್ಲ. ರಾಕಿಂಗ್ ಸ್ಟಾರ್ಗೆ ಅಭಿಮಾನಿಗಳ ಭರಪೂರ ವಿಶಸ್ ಕೂಡ ಬರ್ತಾ ಇದೆ. ನೆಚ್ಚಿನ ನಟನ ಗೆಲುವಿಗೆ ವಿಶ್ವದಾದ್ಯಂತ ಫ್ಯಾನ್ಸ್ ಶುಭ ಹಾರೈಕೆಗಳನ್ನು ತಲುಪಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ K G F one two ಆದ ನಂತರ ಯಶ್ ಯಶ್ ಮುಂದಿನ ಸಿನಿಮಾ ಯಾವುದು, ಯಾವ ರೀತಿ ಯಶನ್ನು ನಾವು ನೋಡಬಹುದು, ಈ ರೀತಿ ಒಂದು ಕಾತರತೆ ಅನ್ನೋದಿತ್ತು. ಯಾಕಂದರೆ ಎರಡು ಸಕ್ಸಸ್ಫುಲ್ ಸಿನಿಮಾ ಕೊಟ್ಟ ನಂತರ ಮುಂದಿನ ಸಿನಿಮಾ ಕೂಡ ಅದೇ ರೀತಿ ಯಶಸ್ಸನ್ನು ಗಳಿಸಬೇಕು ಅನ್ನುವಂತಹ ಸಹಜ ಅಭಿಮಾನ, ಆಶಾಭಾವನೆ ಅನ್ನೋದಿದ್ದೇ ಇರತ್ತೆ. ಅಭಿಮಾನಿಗಳಲ್ಲಿ ಆ ಕಾತರ ಅನ್ನೋದಿದ್ದೇ ಇರತ್ತೆ. ಹಾಗಾಗಿ ಯಶ್ ಮುಂದಿನ ಸಿನಿಮಾ ಯಾವುದು, ಈ ಕುತೂಹಲಕ್ಕೆ ಅಂತೂ ತೆರೆ ಬಿತ್ತು. ಯಾಕಂತ ಹೇಳಿದ್ರೆ ಹೆಸರೇ ಬಹಳ ಕ್ಯಾಚಿಯಾಗಿದೆ, ಟಾಕ್ಸಿಕ್. ಸೊ ಆ ಟಾಕ್ಸಿಕ್ ಸಿನಿಮಾ ಮೂಲಕ ಯಶ್ರನ್ನ ಖಂಡಿತವಾಗ್ಲೂ ಅಭಿಮಾನಿಗಳು ಕಣ್ತುಂಬಿಕೊಳ್ಬೇಕು. ಇದೆಲ್ಲದರ ನಡುವೆ ಮೂವತ್ತೆಂಟನೇ ವಸಂತಕ್ಕೆ ಕಾಲಿಡ್ತಾ ಇರುವಂತಹ ಯಶ್ ಹುಟ್ಟುಹಬ್ಬವನ್ನು ಆಚರಿಸೋದಕ್ಕೆ ಅವರ ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇರುವ ಕಾರಣ ಯಶ್ ನೋಡೋದಕ್ಕೆ ಅವರ ಅಭಿಮಾನಿಗಳಿಗೆ ಸಾಧ್ಯವಾಗೋದಿಲ್ಲ. ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳಿಗೆ ಹುಟ್ಟುಹಬ್ಬದಂದು ಈ ಒಂದು ನಿರಾಸೆ ಖಂಡಿತವಾಗ್ಲೂ ಇದೆ. ಯಶ್ ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ. ಮನೆ ಇರ್ಬೋದು, ಯಶ್ ಸಿಗುವಂಥ ಜಾಗಗಳಲ್ಲಿ ಯಶ್ಗಾಗಿ ಬಹಳ ಕಾತರದಿಂದ ಕಾಯ್ತಾ ಇರ್ತಾರೆ. ಬಟ್ ಈ ಬಾರಿ ಯಶ್ ದರ್ಶನ ಭಾಗ್ಯ ಅಭಿಮಾನಿಗಳಿಗಿಲ್ಲ. ನೋಡಿ, ಈಗ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಅಭಿಮಾನಿಗಳಿದ್ದಾರೆ. ಯಶ್ ಅಂದ ಸಂದರ್ಭದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ, ಸೊ ಆ ಕೆ ಜಿ ಎಫ್ ಅಂದ ಸಂದರ್ಭದಲ್ಲಿ ವಿಶ್ವದಾದ್ಯಂತ ಅಭಿಮಾನಿಗಳನ್ನು ಕಲೆ ಹಾಕಿದರು. ನೋಡಿ, ಇದಕ್ಕೂ ಪೂರ್ವದ ಯಶ ಜೀವನವನ್ನು ನಾವು ನೋಡಬೇಕಾಗತ್ತೆ. ಬಹಳಷ್ಟು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಬಟ್ ಒಂದು ವೇದಿಕೆಯಲ್ಲಿ ಇಡೀ ಚಿತ್ರರಂಗ, ಇಡೀ ಭಾರತ, ಇಡೀ ವಿಶ್ವ ಕರ್ನಾಟಕದತ್ತ ತಿರುಗಿ ನೋಡಬೇಕು, ಆ ಸಂಕಲ್ಪವನ್ನು ನಾನು ಮಾಡಿದ್ದೀನಿ ಅಂತ ಒಂದು ವೇದಿಕೆಯಲ್ಲಿ ಯಶ್ ಹೇಳಿರ್ತಾರೆ. ಕೆ ಜಿ ಎಫ್ ಸಿನಿಮಾದ ಮೂಲಕ ಯಶ ಸಾಧನೆಯನ್ನು ಮಾಡಿದ್ರು. ನೋಡಿ, ಇಡೀ ವಿಶ್ವವೇ, ಇಡೀ ಭಾರತವೇ ಕೆ ಜಿ ಎಫ್ನತ್ತ ತಿರುಗಿ ನೋಡೋ ಹಾಗೆ ಮಾಡ್ತು. ಮೈಸೂರಿನ ಈ ಹುಡುಗ ಈ ವಯಸ್ಸಿನಲ್ಲಿ ಇಂಥ ಸಾಧನೆ ಮಾಡಿದ್ದಲ್ಲ, ಇದು ಬಹಳ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಯಶ ಸಾಧನೆಯತ್ತ ಇನ್ನೂ ಕೂಡ ಮುಂದಿನ ಹೆಜ್ಜೆಯನ್ನಿಡಲಿ, ಮತ್ತಷ್ಟು ಯಶಸ್ಸುಗಳು ಯಶ ಜೀವನದಲ್ಲಿ ಸಿಗಲಿ ಅನ್ನುವಂತಹ ಅಭಿಮಾನಿಗಳ ಹಾರೈಕೆ ಅನ್ನೋದು ಸದಾಕಾಲ ಇರುತ್ತೆ. ಹಾಗಾಗಿ ವಿಶ್ವದಾದ್ಯಂತ ಅಭಿಮಾನಿಗಳು, ಮೂವತ್ತೆಂಟು ಅನ್ನುವಂಥ ವಯಸ್ಸು ಇದೆಯಲ್ಲ, ಅದು ಬಹಳ ಚಿಕ್ಕದು. ನೋಡಿ, ಕೆ ಜಿ ಎಫ್ ಬಂದ ಸಂದರ್ಭದಲ್ಲೂ ಕೂಡ ಇನ್ನೂ ಚಿಕ್ಕ ವಯಸ್ಸು. ಅಂಥ ಸಂದರ್ಭದಲ್ಲಿ ಪ್ಯಾನ್ ಇಂಡಿಯಾ, ಭಾರತವೇ ಕರ್ನಾಟಕದತ್ತ ತಿರುಗಿ ನೋಡುವಂಥ, ಕರ್ನಾಟಕ ಚಿತ್ರರಂಗದತ್ತ ತಿರುಗಿ ನೋಡುವಂಥ ಸಾಧನೆ ಇದೆಯಲ್ಲ, ಇದು ಬಹಳ ಅಪರೂಪ. ಸೊ ಅಂಥ ಸಾಧನೆಯನ್ನು ಮಾಡಿದಂತಹ ಯಶ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಜೊತೆಗೆ ಟಾಕ್ಸಿಕ್ ಸಿನಿಮಾದಲ್ಲಿ ಕೊಂಚ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಯಶ್ ದರ್ಶನ ಭಾಗ್ಯ ಅಭಿಮಾನಿಗಳಿಲ್ಲ, ಆದರೆ ಭರಪೂರ ವಿಶಸ್ ಇದೆ, ಹಾರೈಕೆಗಳಿದ್ದಾವೆ, ಶುಭ ಹಾರೈಕೆಗಳಿದ್ದಾವೆ. ಹಾಗಾಗಿ ಅಭಿಮಾನಿಗಳ ವಿಶಸ್ ಜೊತೆಗೆ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ನಲ್ಲಿ ಯಶ್ ಬ್ಯುಸಿಯಾಗಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.